ಝಳಕಲ್ಲ ಮುರುಕ ಹರಕ ಮ್ಯಾಳಿನ
ತಳಕಲ್ಲ.
ಪೂರಾ ಬಾರಾಮಸಿ ಗುರು ಕರುಣದ ವಿದ್ಯಾತ್ರಿಕಾಲ
ಎಳಕಲ್ಲ.
ಪೂರಾ ಬಾರಾಮಸಿ ಗುರು ಕರುಣದ ವಿದ್ಯಾತ್ರಿಕಾಲ
ಎಳಕಲ್ಲ.
ಕೈಲಾಸದ ಕಟ್ಟಡ ಬೀಳಕಲ್ಲ, ಕೈ ಮಾಡಿದ್ರ ಇಲ್ಲೇ ಒಂದು
ಮೊಳಕಲ್ಲ.
ಕೈ ಕೆಸರಾದರೆ ಬಾಯಿ ಮಸರಾದೀತು ಗಾದಿವಾಣಿ
ಹುಳಕಲ್ಲ.
ಕೈ ಕೆಸರಾದರೆ ಬಾಯಿ ಮಸರಾದೀತು ಗಾದಿವಾಣಿ
ಹುಳಕಲ್ಲ.
ಅಂದೆವಾಡಿಯ ಅಡಿನುಡಿ ಸಿಳ್ಕಲ್ಲ, ಛಂದಸ್ವ ಕವನ ಎಂದಿಗೂ ಬೇತಾಳ
ಕಲ್ಲ.
ಆನಂದ ನಿಜ ವಸ್ತು ಗೈಬಿಷ ಪಶ್ಚಿಮಕ ಅಲ್ಲದೆ ಬೇರೆ ದಳಕಲ್ಲ. ಆನಂದ ನಿಜ ವಸ್ತು ಗೈಬಿಷ ಪಶ್ಚಿಮಕ ಅಲ್ಲದೆ ಬೇರೆ ದಳಕಲ್ಲ. ಸರ್ವರಿಗೆಲ್ಲ ನಾನು ಶಿರವಾಗಿ ಹೇಳುವೇನು, ಯಾಕಂದ್ರ ಶಂಕದೂರಂಗಂದ್ರ ಸಾಧಾರಣ ಅಲ್ಲ ಜಗದಾಗ. ಇದು ಪ್ರಸಿದ್ಧಾಗಿ ಹೋಗ್ಯದ ಇಡೀ ಮಹಾರಾಷ್ಟ್ರದಾಗ. ಈಗ 5 ದಿನ ತನ ಕಾರ್ಯಕ್ರಮ ನಡೀತಾವ ಅವ ಸಂಕದಾಗ.
ಶಾಂತದಿಂದ ಪದ ಕೇಳ್ರಿ, ಮಾತಾಡಿ ಎದಿ ಒಡಸಬ್ಯಾಡ್ರಿ. ನೀವೇನು ಮಾತಾಡಂಗಿಲ್ಲ, ಬ್ಯಾರೆ ಸಾಮಾನ್ಯ ಬಿದ್ದಾದ ಒಳಗ. ಹಾಂಗ ಮಾಡಬೇಡ, ಹಿಂಗ ಮಾಡಬೇಡ, ಡಪ್ಪ ಬಡಿಬ್ಯಾಡ, ಪದ ಹಾಡಬ್ಯಾಡ.
ಹೌದ್ರಪ್ಪ.
ಬಾಬಾ, ಒಣಗಿಲ್ಲಾರ್ದೆ ರೊಟ್ಟಿ ರುಚಿ ಆಗತಾದ ಹ್ಯಾಂಗ?
ಹಂಗೆ ಊಟ ಮಾಡ್ತಾರ ಅವ್ರಿ.
ಇದು ಅಡಮುಟ್ಟು ಶಾಸ್ತ್ರ ಹೊಡ್ಕೊಂಡು ಎಲ್ಲಿದು ತಂದಿದ್ ಇಲ್ಲಿಗ? ಇದು ಶಂಕರಾಳ್ ಅಂದ್ರ ಪ್ರಸಿದ್ಧ ಗ್ರಾಮ ತಿಳಿಸು. ಇನ್ನು ನಾವು ಪದ ಹಾಡೇ ಇಲ್ಲ, ದಪ್ಪ ಇನ್ನು ಪಕ್ಕ ಬಾರ್ಸೇ ಇಲ್ಲ. ಒಳಗ ನುಚ್ಚ ಮಜ್ಜಿಗೆ ಕಲಸದಂಗ ಆಗ್ಲಿಕತ್ತದ ಹಸಿರು ತಾಯಿ ಅಲ್ದವಾಗ. ಭಾಳ ನಿನಗೇನು ಹೇಳುದಿಲ್ಲ ಅಣ್ಣ, ಯಾರ ಕಾರಣದಾಗೆ ನೀನು ಅರಿಬ್ಯಾಡ ಹೂರ್ಣ.
ಹೌದ್ರಪ್ಪ.
ಸುಮ್ಮನೆ ವಿನಾಕಾರಣ ಹೈರಾಣ ಮಾಡಬೇಡ ಬಂದ ಕಲಾವಿದರೀಗ. ಯಾಕಂದ್ರೆ ಬೀರಣ್ಣ ದೇವರ ಭಂಡಾರ ಹಚ್ಚಿದಿ ಹಣಿ ಮ್ಯಾಗ, ಅವನಿಗೆ ಖರೆ ಸಿದ್ಧ ಅಂದಾರ ನವಕೋಟಿ ಸಿದ್ಧರ ಒಳಗ. ಇಂಥದ್ರೊಳಗ ನಿಂದೇನ್ ಐತಿ? ಸುಮ್ಮನೆ ಸುರುವಿಗೆ ಎಬ್ಸಿದಿ ಹುಲಜ ನೀ. ಇಂಥದ್ರೊಳಗ ನಿಂದೇನ್ ಐತಿ? ಸುಮ್ಮನೆ ಕಾಲಕ್ಕೆದ್ರು ನಡೆದೈತಿ. ಯಪ್ಪ, ಹೆಚ್ಚಿನ ಫಜೀತಿ ಮಾಡಬ್ಯಾಡಪ್ಪ ಬಂದ ಈಗ. ಎರಡ ಮೇಲೆ ಇಲ್ಲಿ ಹಾಡ್ಕಿಗೆ ಕರೆಸಿ ಶೋಭೆ ಎಲ್ಲರೂ ಹೇಳ್ಯಾರ ತಿಳಿಸಿ. ಯಾಕಂದ್ರ ಭಾಸ್ಕರ ವಿಷಯ ಬರಬಾರ್ದಂತ ಪದ್ಯದ ಒಳಗ. ನಮ್ಮ ಸಾಹೇಬರು ಮೊದಲೇ ಹೇಳ್ಯಾರ ಹಿಂಗ ಭಾಷಣದೊಳಗ, ಯಾವ್ಯಾರೆ ಶಬ್ದ ಬಂದ್ರೆ ಸಹಿತ ಬರ್ಬೇಕವು ಅಧ್ಯಾತ್ಮದ ಒಳಗ. ಎಲ್ಲರಿಗೆ ಕೈ ಮುಗಿದು ನಾನು ಹಿಂಗ ತಿಳಿಸುವುದು, ಸಂಜೆ ತನಕ ಕಾರ್ಯಕ್ರಮ ನಿಂತಾವ ಲಕ್ಷ್ಯ ಇರಬೇಕಿನ್ ಮ್ಯಾಗ.
ಸುರುವಿಗೆ ನಾವು ಏನು ಹಾಡಿದ್ದೆವು, ಏನು ವಿಷಯ ಕೇಳಿದ್ದೆವು?
ಹೌದು, ಅವೇ ನಡಿದಾಳ ಸರಿಯಾಗಿ ಈಗ.
ಅವು ಹೊಳ್ಳಿ ವಿದ್ಯಾಶ್ರೀ ಅವರು ಪ್ರಶ್ನೆ ಮಾತ್ರ ಮಾಡ್ತಾರ ನಮಗ.
ಅವು ಏನಂತ ಮಾಡ್ಯಾರ ಹೇಳ್ರಿ.
ದೇವರ ದೇವ್ರಂಗಂದ್ರ ನಿಮ್ಮ ದೇವರ ಎಂಥವ ಜಗತ್ತದ ಒಳಗ ಅವ ಯಾರಿಗೆ ಸಿಕ್ಕಾನಂತ ಪ್ರಶ್ನೆ ಮಾತ್ರ ಮಾಡ್ತಾರ ಅಂದಾಗ. ಭಯಂಕರ ಶಾಣ್ಯರು ಬಂದಿರಿ, ಹೊತ್ತು ಹೊಂಡರ ಹೊತ್ತು ಮುಣುಗುದ್ರೊಳಗೆ ಹೆಂಗ ಹೆಂಗ ಆಗ್ತೀರಿ, ಏನ ಅರ್ಗ ಆಗ್ತೀರಿ ಬಂಗಾರ ಆಗ್ತೀರಿ ತಿಳಿತಾದಿನ ಮ್ಯಾಗ. ತಂಗಿ ನಾನು ಅಹಂಕಾರ ಯಾರಿಗೆ ಮಾತ್ರ ನಡೆದಿಲ್ಲ ದುರಾಚಾರ.
ಹೌದು ಹೌದು, ಯಾರು ನಡ್ಕಿಲ್ಲ ಹೇಳ್ರಿ.
ಸಹಕಾರ ಇದ್ದವಿಗೆ ಕಲಾ ಒಲ್ತಾದ ತಂಗಿ ಜಗತ್ತದ ಒಳಗ. ನಾನು ನೀನು ಅನ್ನುವ ಭೇದ ಭೇದ ತಿಳಿಬೇಕಾದ್ರ ಒಳಗ ಇದರದ ಒಂದು ನಿರ್ಣಯ ಕೊಡ್ತೀನಿ ನಾನು ಪದ್ಯದ ಒಳಗ. ನನ್ನ ಗ್ರಾಮ ಶಂಕ ಐತೆ ಅಂತ ನಾನು ಬಹಳ ಹಾರಾಡಿಲ್ಲ ತಂಗಿ ನಿಂತ. ಏನೇನು ನಮ್ಮ ವಿದ್ಯಾಶ್ರೀ ಜಗಳದ ಜಾಳಿಗೆ ರಾಗ. ಸಭಾ ಸಭಿಕರಿಗೆಲ್ಲ ಶಿರವಾಗಿ ಕರ್ಮಗಳು ಹೇಳೋದೇನೆಂದ್ರ,
ಹೌದ್ರಿ.
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಭಾಳ ಇಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳ್ತಾನೆ.
ಹೌದ್ರಿ. ಹೌದು, ಹ್ಯಾಂಗ್ರಿ?
ಯಾಕಂದ್ರೆ ನಾವು ಭಾಳ ಬಣ್ಣ ಕೊಟ್ಟು ಮಾತಾಡೋದ್ರೊಳಗ ಶಂಕದೊಳಗೆ ಮಾತ್ರ ಪ್ರಬಲ ಅಲ್ಲ ಇಲ್ಲಿ. ಯಾಕಂದ್ರೆ ಮಡ್ಡು ಆನಂದದ ತಿಳಿದುಕೊಂಡು ಕವಿಗಳಾಗಿ ಹೋಗ್ಯಾರ ಇಲ್ಲಿ.
ಹೋಗ್ಯಾರಲ್ರಿ.
ಅವ್ರು ನಮ್ಮ ಅಂಶಕರೇ ಕಟ್ಟಿಮನಿಯವರು.
ಹೌದು.
ನಮಗೆ ಇಲ್ಲಿ ತನಕಲೂ ಗುರುತಿದ್ದಿದ್ದಿಲ್ಲ. ಯಾಕಂದ್ರೆ ನಮ್ಮ ಗುರುಲಿಂಗಣ್ಣ ಕೋಳಿ ನಮಗೆಲ್ಲ ತಿಳಿಸಿಕೊಟ್ರು ಅವರು.
ಹೌದು.
ಹಿಂಗಪ್ಪ ಮಡ್ಡು ಆನಂದಪ್ಪ ಅಂತಂದ್ರೆ ನಮ್ಮ ಗ್ರಾಮದವರೇ ಅವರು, ನಮ್ಮ ವಂಶಿಕರೇ.
ಹೌದು.
ಅವ್ರದ್ದೊಂದು ಪದ್ಯ ಜಗತ್ತಿನೊಳಗೆ ಎಲ್ಲಿ ಬೇಕಲ್ಲಿ ಜೈರೇದ್ರಿ. ಆರು ಅಕ್ಷರದ ಅರ್ಥ ಕೇಳ್ತೀನಿ.
ಹೌದ್ರಿ.
ಗುರ್ತ ಗುಣ ಅನುಭಾವದ ಕಲಾ ಅನುಭಾವ ತನುಭಾವ ತಿನುಭಾವ ಅದರೊಳಗೆ ತಾಸೇಲ ಅಂತೇಳಿ ಅದು ಮುದ್ರಾ ಬರ್ತಿತ್ರಿ.
ಹೌದ್ರಿ.
ಶ್ರೀ ಶಂಕದೂರ ಅಸಲ ಬರುವ ಅಕ್ಷರಕ್ಕೆ ಕಸರಿಲ್ಲ ಅಂತ ಹೇಳಿ ಯಾರ್ಯಾರು ಮಾಡಿರ್ಬೇಕಂತ ಇಲ್ಲಿ ತನಕ ನಮಗೆ ಕಲ್ಪನೆ ಐತ್ರಿ ಅದು.
ಹೌದು. ಬರೋಬರ ಐತಿ. ಹೌದ್ರಿ.
ಈಗ ಅವ್ರು ನಮ್ಮ ವಂಶಿಕರೇ ಅದು ಪದ್ಯ ಮಾಡಿದವರು.
ಏ ಮಾಡ್ಯಾರಲ್ರಿ.
ಅದಕ್ಕೆ ಇದು ಶಂಕದೊಳಗೆ ತಂಗಿ ಭಾಳ ಬಾಜಾರ್ ಮಾಡ್ತೀನಿ ಅಂದ್ರೆ ನಡೆಯಂಗಿಲ್ಲ.
ಹೌದ್ರಿ.
ನಿನಗೆ ಮೊದಲು ವಾರ್ನಿಂಗ್ ಕೊಡ್ತೀನಿ ನಾನು.
ಹೌದು.
ಯಾಕಂದ್ರೆ ಸರ್ವಜ್ಞನೆಂಬವನು ಗರ್ವಿನಿಂದ ಆದವನಲ್ಲ,
ಹ್ಯಾಂಗಾಗ್ಯಾರ ಹೇಳಲ್ಲ.
ಸರ್ವಜ್ಞನೆಂಬವನು ಗರ್ವಿನಿಂದ ಆದವನಲ್ಲ. ಸರ್ವರು ನುಡಿ ಕಲಿತು ವಿದ್ಯೆವು ಪರ್ವತವಾಯಿತು ಸರ್ವಜ್ಞ ಅಂತ ಅವ ಹೇಳುವಾಗ ನಾವು ಯಾಕೆ ಹಿಡಿದು ತಪ್ಪಲ.
ಹೌದ್ರಿ. ಹೌದು, ಬರೋಬರ ಐತಲ್ರಿ.
ಎಂತ ಮಾತು ಹೇಳ್ರಿ.
ಈ ವಿಶಾಲವಾದ ಜಗತ್ತದಲ್ಲಿ ಒಂದು ಕಣುವಿನ ಪ್ರಕಾರ ಇದ್ದೀವಿ ಇಲ್ಲತ್ತ ಸಂಶಯ ಅದ.
ಐತಲ್ಲ.
ಕಣು ಅಂದ್ರೇನು? ಜೇರ್ಕಿಂಡಿ ಒಳಗೆ ಬರ್ತಾವ ನೋಡ್ರಿ, ಸಣ್ಣ ಸಣ್ಣ ಇರ್ತಾವ, ಹಿಡಿಲಕ್ಕ ಆದ್ರೆ ಸಿಗಲ್ಲ.
ಹೌದು. ಸಿಗಲ್ಲ, ಅವನು ಹೊರತು ಇದ್ದಂಗೆ ಇರ್ತಾವ.
ಅಷ್ಟೇರ ನಾವು ಅದೀವಿಲ್ಲತ್ತ ನಮಗೆ ಸಂಶಯ ಅದ.
ಹೌದು.
ಏನೋ ನಮ್ಮ ನಾಲಿಗೆ ಮ್ಯಾಗ ಶಬ್ದಗಳು ಬರ್ಬೇಕಾಗಿದ್ರೆ ದೈವದವರ ಪಾದಸ್ಪರ್ಶದ ಪ್ರಭಾವ ಶಕ್ತಿಯಿಂದ ನಾಲಿಗೆ ಮ್ಯಾಗ ಶಬ್ದ ಬರ್ತಾವತ್ತ ಹಿಂಗೆ ಜ್ಞಾನಿಗಳು ಬರೆದಿಟ್ಟಾರ.
ಹೌದ್ರಿ. ಹೌದ್ರಿ.
ನಾನು ಮುಖಸ್ತುತಿ ಮಾಡಿ ಅವಸಂಕದೊಳಗೆ ಹೇಳೋದಿಲ್ಲ.
ಹೌದು.
ನಿಮ್ಮ ಎಲ್ಲರ ಕರುಣೆಯಿಂದ ನಾಲಿಗೆ ಮ್ಯಾಗ ಶಬ್ದಗಳು ಬರ್ತಾವ.
ಹೌದ್ರಿ.
ಅದಕ್ಕೆ ನಮ್ಮ ವಿದ್ಯಾಶ್ರೀ ಅವ್ರು ಏನು ಕೇಳ್ತಾರ?
ಏನ್ ಕೇಳ್ತಾರ್ರಿ?
ಶಿವಶಂಕರ ಪರಮೇಶ್ವರ ಹಿಂಗ ಅನಂತ ನಾಮಗಳು ನಿಮ್ಮ ಭಗವಂತಗೆ ಯಾರು ಇಟ್ರು, ಏಸ್ ಮಂದಿ ಕೂಡಿ ಅವನಿಗೆ ತೊಟ್ಲಾಗ ಹಾಕಿದ್ರ ತಾಳಕಿ.
ಹೌದು, ಹೆಸರು ಬೇಕಾಗ್ಯದಲ್ಲ, ಅವ್ರ ಆಸ್ತಿ ಬೇಕಾಗಿರಲ್ಲ.
ಅದಕ್ಕೆ ಶಮೆ ಧಮೆ ತಿಥಿಕೆ ಶ್ರದ್ಧಾ ಭಕ್ತಿ ಸಮಾಧಾನ ಅನ್ನುವಂಥವು ಷಡ್ ಸಂಪತ್ತಿನೇ ಆರು.
ಹೌದು.
ಇವು ಆರು ಯಾವ ಪುಣ್ಯಾತ್ಮನು ಅನುದೀನದಲ್ಲಿ ಮಾತ್ರ ಅದನ್ನೆಲ್ಲ ಪಾಲಿಸ್ಕೊಂಡು ಬಂದಾನ, ಅವನಿಗೆ ಭಗವಂತ ಕಂಡಾನಂತ ಶ್ರುತಿ ಬರ್ದಾವ.
ಹೌದು. ಬಂದಾವಲ್ರಿ.
ಅವನಿಗೆ ತೊಟ್ಲ ಎಂಥದ್ದು ಮಾಡ್ಯಾರಪ್ಪ ಅಂತಂದ್ರೆ ಧರ್ಮ ಅರ್ಥ ಕಾಮ ಮೋಕ್ಷ ಅನ್ನುವಂಥದ್ದೇ ತೊಟ್ಲ. ನಾಲ್ಕು ಹಗ್ಗ, ಈಚೆ ಕಡೆ ಎರಡು, ಆ ಕಡೆ ಎರಡು.
ಹೌದು. ಹೌದ್ರಿ.
ಅದಕ್ಕೆ ವೈರಾಗ್ಯ ಮತ್ತು ಜ್ಞಾನ ಇವು ಎರಡರ ನಡವರ್ಕ್ ಮಾತ್ರ ನಿಂತು ತೂರ್ಯ ಮತ್ತು ತೂರ್ಯ ಅತೀತದಲ್ಲಿ ನಿಂತು ಅವನ ಪ್ರಭಾವ ಚೈತನ್ಯ ಶಕ್ತಿಯಿಂದಲೇ.
ಹೌದ್ರಿ. ಹೌದು.
ಅದು ಹೆಂಗಪ್ಪ ಅಂತಂದ್ರೆ ಈ ಚೆಂಡು ತಗೊಂಡು ಗಾಡಿ ಹೊಡೆದಗಳಿಗೆ ಹೆಂಗೆ ಹೊಳಿ ಬರ್ತದಲ್ಲ ನಮ್ಮ ಕಡೆ, ಹಂಗೆ ಅವನ ಪ್ರಭಾವ ಶಕ್ತಿನೇ ಅವನಿಗೆ ಹೆಸರಿಟ್ಟು ಹಿಂಗೆ ಅನಂತ ಕೊಂಡಾಡ್ರ ಭಕ್ತರು.
ಹೌದು. ಹೌದ್ರಿ.
ಹಿಂಗೈತಿ ಓದಿ ನೋಡು.
ಹೌದ್ರಿ.
ಅದಕ್ಕೆ ನಾ ಏನು ಹೇಳ್ತೀನಿ, ಲಿಂಗ ಮಧ್ಯಂ ಜಗತ್ ಸರ್ವಂ ಲಿಂಗ ಬಾಹ್ಯಂ ಪರನಾಸ್ತಿ, ಲಿಂಗದೋಳು ಜಗತ್ತೇ ಅಡಕ ಮಾಡಿಕೊಂಡಿದೆ ಅಂತ ಕವಿಗಳು ಶಬ್ದ ಇಟ್ಟಾರ.
ಹೌದು. ಬರೋಬರ ಐತಲ್ರಿ.
ಅದಕ್ಕೆ ವಿದ್ಯಾಶ್ರೀಯವ್ರು ಏನು ಹೇಳ್ತಾರೆ ಈಗ,
ಹೌದು, ಏನ್ ತಕರಾರು ಮಾಡ್ತಾರ್ರಿ?
ನಿಮ್ಮ ಲಿಂಗ ಎದರ ಮ್ಯಾಗಿಟ್ಟಿ, ಅಲ್ಲಿ ನನ್ನ ಜಲಾರಿ ಬೇಕು, ನನ್ನ ಜಲಾರಿ ಇದ್ದಿದ್ದಿಲ್ಲಪ್ಪ ಅಂದ್ರೆ ನಿನ್ನ ಲಿಂಗ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗಾಡ್ಬೇಕಾಗ್ತದ ಅಂತ ಹೇಳ್ತಾಳಕಿ.
ಹೌದು. ಹೌದು ಹೌದು, ಉಳಿ ಬೀಳ್ತಿತ್ತತ್ರಿ ಲಿಂಗ.
ತಂಗಿ, ಅದು ನಿನಗೆ ಗೊತ್ತಿಲ್ಲ. ಯಾಕಂದ್ರೆ ಗೊತ್ತಿದ್ರು ಕೇಳ್ತಿ ಬರಬರಿ ಅದ.
ಹೌದ್ರಿ.
ಯಾಕಂದ್ರೆ ವಿಷಯ ನಡೆಸ್ಬೇಕಾಗ್ಯದಲ್ಲ ಇಲ್ಲಿ.
ನಡ್ಸಬೇಕಾಗ್ಯದಲ್ರಿ.
ನೀ ಕೇಳುವಂಥ ಮಾತುಗಳು ಸಾಧಾರಣ ಅಲ್ಲ ತಂಗಿ.
ಹೌದು.
ಅದಕ್ಕೆ ಹ್ಯಾಂಗ ನೋಡು, ಈಗ 12ನೇ ಶತಮಾನದಲ್ಲಿ ಉತ್ತರ ಹಿಂದೂಸ್ತಾನ ಓಂಕಾರೇಶ್ವರದಲ್ಲಿ ಜನನಾಗಿ ಬಂದರು ಅಂಬಿಗಾರ ಚೌಡಯ್ಯನವರು.
ಹೌದ್ರಿ. ಹೌದು.
ಅವರು ಬಂದು ಬಸವ ಕಲ್ಯಾಣಕ್ಕೆ ಬಂದ ಬಳಿಕ ಕನ್ನಡ ಭಾಷಾಂತರ ಪರಿಜ್ಞಾನ ಆಯ್ತು ಅವ್ರಿಗೆ, ಚೌಡಯ್ಯನವರಿಗೆ.
ಹೌದ್ರಿ.
ಅವರು ಒಂದು ವಚನದೊಳಗೆ ಏನು ಹೇಳ್ತಾರೆ ಚೌಡಯ್ಯನವರು?
ಏನಂತ ಹೇಳ್ತಾರೆ ವಚನದಾಗ?
ಲಿಂಗ ಲಿಂಗ ಅಂತ ಹೇಳಿ ಬಗಳ್ತೀರಿ, ಆ ಲಿಂಗವು ಈ ಭೂಮಿ ಮೇಲೆ ಬಿದ್ದರೆ ಭೂಮಿ ತಾಳಬಲ್ಲದೆ ಅಂತ ಕೇಳ್ತಾನವ.
ಹೌದು. ಎಂತ ಕುಣಿತಲ್ಲ ಹೇಳ್ರಲ್ಲ.
ಸಂತಿಗೆ ಹೋಗಿ 3 ಪಾಕಿನೇ ಕೊಟ್ಟು ಲಿಂಗಾನೇ ತಂದು ಕಟ್ಟಿದ್ದೊಂದು ಕಳ್ಳನಾಯಿ, ಕಟ್ಟಿಸಿಕೊಂಡಿದ್ದೊಂದು ಮೂಳ ನಾಯಿ, ಈ ಎರಡು ನಾಯಿಗಳಿಗೆ ಹಿಡಿದು ತಂದು ಸಮಗಾರ ಹರಳೈನ ಮನೆಗೆ ಹೋಗಿ 32 ವರ್ಷದ ಹಳೆ ಪಾದರಾಕ್ಷಿಯನ್ನು ತಂದು ಮೂಗಿನಲ್ಲಿ ನಿಂಬಿಯ ಹುಳಿ ಹಿಂಡಿ ಮಾಸಿ ಕಡಿಮೆ ಇಲ್ಲದೆ ತೂಗಿ ತೂಗಿ ಟೊಂಗ ಟೊಂಗನೆ ಹುಡಿ ಅಂದ ನಮ್ಮ ಅಂಬಿಗಾರ ಚೌಡಯ್ಯ ನಿಜ ಶರಣ ಅಂತ ಹೇಳ್ತಾನೆ.
ಹೌದು. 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 ಹೌದ್ರಿ. ಹೌದು. ಹೌದು ಹೌದ್ರಿ. ಹೌದು. ಒಂದೇ ಮಾತ್ರ ಮುಗಿದು ಹೋಗ್ಯದ ಎಲ್ಲ 6 ಶಾಸ್ತ್ರ 18.
ಎಲ್ಲಿ ನಿನ್ನ ಜಲಾರಿ, ಎಲ್ಲಿ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗಾಡದ ವಿದ್ಯಾಶ್ರೀ ಅಕ್ಕ?
ಹೌದು.
ಭಾಳ ದೂರಿನ ವ್ಯವಹಾರ ಅವ್ರು ಕವಿ ಬಳಸಿದ್ದು ವ್ಯವಹಾರ ಅದು. ನೀ ಕೇಳುವಂಥದ್ದು ಕರ್ಮಕಾಂಡದನ ವ್ಯವಹಾರ ಇದು.
ಹೌದು.
ಅದಕ್ಕೆ ಈಗ ಏನು ವಿಷಯ ತೆಗೆದಾಳ ಅಕ್ಕ ಅಂದ್ರ, ಮೌಲಾಲಿ ಶರಣರ ಮಡದಿ ಆದಂಥ ಬೀಬಿ ಫಾತಿಮನ ಕಣ್ಣ ನೀರಿನಿಂದ ರತ್ನಗಳಾದವು, ಒಯ್ದವ ಮಾರ್ಕೊಂಡು ತಂದು ಮಕ್ಕಳಿಗೆ ಬಿಡಿಸ್ಕೊಂಡು ಹೋದ ಅಂತೇಳಿ.
ಏನ್ ತೆಗ್ದಾರ್ರಿ?
ಹೌದಪ್ಪ, ಹೇಳ್ತಾರ್ರಿ.
ಕಲ್ಮಶ ಮೌಲಾಲಿ ಶರಣರಲ್ಲಿ ಏನು ಉಳಿದಿದ್ದಿಲ್ಲ. ಕಲ್ಮಶ ಎಲ್ಲಿತ್ತು?
ಹೌದು.
ಅವರು ನಮಾಜ್ ಟೈಮ್ ಆದಗಳಿಗೆ ಹೋಗಿಬಿಟ್ಟಿದ್ವಿ ಎಲ್ಲ. ಅದಕ್ಕೆ ಹೇಳ್ತಾರೆ, ಕಾಮಿನಿ ನಿನ್ನವಲ್ಲ ಆಳ್ಳ ಅಂತ ಹೇಳ್ತಾಳ ಅಕ್ಕಮಾದೇವಿ.
ಹೌದು.
ನಿನ್ನ ನಿಜವಾದ ಆಸ್ತಿ ಯಾವ್ದಪ್ಪ ಅಂದ್ರೆ ಜ್ಞಾನವೇ ನಿನ್ನ ರತ್ನ, ನಿನ್ನ ದಂಡಿಗೆ ಒಯ್ದು ಮುಟ್ಸ ಅಂತ ಹೇಳಿ.
ಹೌದು, ಬರೋಬರ ಐತಿ.
ಇರ್ಲಿ, ಭಗವಂತನ ನಾಮಕ್ಕೆ ನಾನು ಬಟ್ಟ ತರಬಾರದು, ಎಲ್ಲವೂ ನಿನಗೆ ಕೂಡ್ಯದಪ್ಪ, ನಾ ಅಂತೂ ಏನು ಇದು ಮಾಡಿಲ್ಲ.
ಹೌದು.
ಪರೋಪಕಾರಂ ಇದಂ ಶರೀರಂ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದ್ರಿ.
ನಾನು ಪರರಿಗೆ ಮಾತ್ರ ಒಬ್ಬ ಬಡವನ ಮಗನ ಲಗ್ನಕ್ಕಾಗಿ ನಾ ಹಿಂಗೆ ಮಾಡೀನಿ, ಅದು ಎಲ್ಲ ನಿನಗೆ ಕೂಡ್ಯದ ನೋಡಿ ಹ್ಯಾಂಗೆ ಮಾಡ್ತೈತೆ ಹೇಳಿ ಹೋಗಿಬಿಟ್ಟ ಅಲ್ಲನ ಧ್ಯಾನ ಮಾಡ್ಲಿಕ್ಕೆ.
ಹೌದು. ಹೌದು, ಬರೋಬರ ಐತ್ರಿ.
ಅವಾಗ ಅದೇ ಪ್ರಭಾವ ಶಕ್ತಿನೇ ಇಲ್ಲಿ ನೀರಾಗಿ ಬಂದು, ನಿರ್ಮಲ ನೀರಾಗಿ ಬಂದು ಬೀಬಿ ಫಾತಿಮಾ ದುಃಖ ಮಾಡುವ ಹೊತ್ತಿನ ಸಮಯದೊಳಗೆ ಇಲ್ಲಿ ಜರ ಉಳಿದಿತ್ತಲ್ರಿ ಇನ್ನ ನಂದನದು.
ಹೌದ್ರಿ.
ಇಲ್ಲಿ ರತ್ನ ಅದು ಒಯ್ದು ಬಾಜಾರದೊಳಗೆ ಮಾರಿದ್ರೆ ಯಾರು ತಗೊಳಕ್ ತಯಾರಿಲ್ಲ. ಅವ ಕೆಟ್ಟ ಬಡವ, ಇಂಥ ಸುಳಿ ಮಗನ ಮನ್ಯಾಗ ಎಲ್ಲಿ ಇಂಥ ರತ್ನ ಬರ್ತಾವೋ, ಎಲ್ಲಿ ಪೀಡ ನಡಿ ಅಂದ್ರ ಅವರು.
ಹೌದು. ಹೌದು.
ಹೌದ್ ಹೌದಪ್ಪ, ಏನಾಯ್ತು?
ಅವಾಗ ಸ್ವತಃ ಭಗವಂತನೇ ಬಂದ ಅಲ್ಲಿ ಯಾರ್ಯಾರಿಗೆ ಏನು ಕೊಟ್ಟಾನ ಅಂತ ಕೇಳ್ತಾಳೆ ವಿದ್ಯಾಶ್ರೀ.
ಹೌದು.
ಕೇಳು, ಪರಮಾತ್ಮ ಬಂದು ಅವರಲ್ಲಿ ಎಂಥ ನಿಷ್ಠೂರ ಇದ್ದಿರ್ಬೇಕ್ರಿ. ಅದಕ್ಕೆ ದಾನಸೂರಕರಣ ದಾನಸೂರಕರಣ ಅಂತ ಇತಿಹಾಸದೊಳಗೆ ಜೈವೀರ್ಯದ ಹೇಳ್ಯಾರ ಅವ್ರ ಪದ್ಯದಲ್ಲಿ.
ಹೌದು, ಇಬ್ಬರಿಗೆ ಬಂದ ಹೆಸರ.
ಹೌದ್ ಹೌದಪ್ಪ.
ರೊಕ್ಕ ಎಷ್ಟು ಬೇಕು? ನಾಗ ಅವಸರದಾಗೆ ಬರೀ 2000 ತಂದಿನಿ.
ಹೌದು.
ಅವಾಗ ಮೌಲಾಲಿ ಶರಣ ಹೇಳ್ತಾನೆ, ನನಗೆ 2000 ಜರೂರಿ ಇಲ್ಲ, ನನಗೆ ಬರೀ 200 ಕೊಡು, ಈ ರತ್ನ ತಗೋ ಅಂದ. ಎಷ್ಟು ನಿಷ್ಕಾಮ್ಯ ಭಾವನಾ.
ಹೌದು.
ಕಟ್ಟಿಗೆ ತಂದು ವ್ಯಾಪಾರ ಮಾಡಿ ಅವ್ರ ನಿತ್ಯ ಜೀವನ ನಡೆಸ್ತಿದ್ರು ಮೌಲಾಲಿ ಶರಣರು. ಪರಮಾತ್ಮ ಇವನು ಮನಸ್ಸು ನೋಡ್ಬೇಕಂತ ತಿಳಿದುಕೊಂಡು ಹೋಗಿ ಒಂದು ಗಿಡಕ್ಕೆ ಕೊಳ್ಳಿ ಹಚ್ಚಿದ ಮೌಲಾಲಿ, ಸುವರ್ಣ ಅಂದ್ರೆ ಬಂಗಾರದ ಚಿನಿಗಳು ಬೀಳಕತ್ತು.
ಹೌದು. ಹೌದು. ಹೌದು.
ಮೌಲಾಲಿ ಅಂದ, ಇವನವನು ಎಷ್ಟು ದಿವಸ ಆಯ್ತಪ್ಪ ಈ ಗಿಡಕ್ಕೆ ಉರಿ ಹತ್ತಿ ಅಂದವ.
ಹೌದು.
ನಡೀದು ಚಲೋ ಇಲ್ಲ ಗಿಡ ಅಂತೇಳಿ ಮುಂದಿನ ಗಿಡಕ್ಕೆ ಹೋದ. ಹಿಂಗ ಆದವರಿಗೆ ಪರಮಾತ್ಮ ಕಾಣಿಸ್ಯಾನ ತಂಗಿ. ಸುಮ್ಮ ಎಲ್ಲರೇ ಗಡಬಡ ಭಕ್ತಿ ಮಾಡಿದ್ರೆ ಎಲ್ಲಾರು ದೇವರು ಸಿಗ್ತಾನೇನು?
ಹೌದ್ರಿ. ಹಂಗೆ ಹಂಗ್ರಿ.
ಅವಾಗ ಮುಂದೆ ಏನು ಮಾಡಿದ, ಈ 1800 ರೂಪಾಯಿ ತೊಗೊಂಡು ಏನು ಮಾಡೋದು ತಿಳ್ಕೊಂಡು ಮಸೂತಿ ಕಟ್ಟಿಗೆ ಬಂದು ಎಲ್ಲ ಚಿಲ್ಲರ್ ಮಾಡಿ ಕುಟ್ರಿಗೆ ಕುಂಟ್ರಿಗೆ ಎಲ್ಲ ಹಂಚಿಬಿಟ್ಟ.
ಹೌದು. ಹೌದು.
ಅಂದ್ರೆ ಆಪತ್ತದಲ್ಲಿ ಮಾಡಿದ ದಾನ ಬಹು ಶ್ರೇಷ್ಠವಾದ ತಿಳಿದುಕೊಂಡು ದಾನಸೂರು ಮೌಲಾಲಿ ದಾನಸೂರು ಮೌಲಾಲಿ ಅಂತ ಇಸ್ಲಾಂ ಧರ್ಮದಲ್ಲಿ ಅವನಿಗೆ ಒಬ್ಬನಿಗೆ ಬಂದದ.
ಹೌದು. ಹೌದು.
ನಮ್ಮ ಹಿಂದೂ ಶಾಸ್ತ್ರದೊಳಗೆ ದಾನಸೂರು ಕರ್ಣ ಅಂತ ಅವನಿಗೆ ಒಬ್ಬನಿಗೆ ಬಂದ, ಇವ್ರು ಇಬ್ಬರೇ ಉಳುಕಿದವರಿಲ್ಲ.
ಹೌದ್ ಹೌದಪ್ಪ, ಕರೆಯದ.
ಯೋಗ ತ್ಯಾಗ ಭೋಗ ಇವೆಲ್ಲ ನಡೆಸಿದವು ಮೂರು ಏಕಕಾಲಕ್ಕೆ ನಡೆಸಿದವು ಜನಕರಾಜ ತಿಳಿದುಕೊಂಡು ಇವ್ರು ಮೂರು ಮಂದಿ ಬಂದ.
ಹೌದ್ ಹೌದ್ರಿ.
ಆದ್ರೆ ದಾನಸೂರತ ಜನಕರಾಜ ಬಂದಿಲ್ಲ.
ಹೌದು.
ಯೋಗ ಭೋಗ ತ್ಯಾಗ ಇವು ಮೂರು ಏಕಕಾಲಕ್ಕೆ ನಡೆಸ್ತಿದ್ದ ಯಾರು? ಜನಕರಾಜ.
ಹೌದು.
ಇರ್ಲಿ, ಯಾಕಂದ್ರೆ ಮಕ್ಕಳು ಮಾತಾಡೋದ್ರೊಳಗೆ ಮತ್ತೆ ಮಜಾ ಉಳಿಯಂಗಿಲ್ಲ.
ಹೌದ್.
ಈಗ ವಿಷಯ ಏನ್ ತೆಗೆದಾಳ ವಿದ್ಯಾಶ್ರೀ?
ಏನ್ ತೆಗ್ದಾರಿಪ್ಪ?
ದೇವರ ದೇವರ ಅಂತ ಬಾಯಿ ಮಾಡ್ತೀರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಹೌದ್ ಹೌದ್ರಿ.
ಹೌದ್ರಿ.
ಹೌದ್ ಹೌದಪ್ಪ.
ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳು ಅವರ ತಾಯಿ ತಂದೆ ಹೆಸರ ಇಲ್ಲಿಗೆ ಬಂದು ನಿಂತಾಳೆ ಹೆಣ್ಮಗಳು.
ಹೌದು ಹೌದಪ್ಪ, ಕರೆಯದ.
ಅದಕ್ಕೆ ಈಗ ನಾವೇನು ಹೇಳ್ಬೇಕಾಗ್ಯದ?
ಏನ್ ಹೇಳ್ತೀರಿ?
ದೇವರ ದೇವರಂತ ನಾವು ಬಾಯಿ ಮಾಡವರ ಅಲ್ಲ ಹುಡುಗಿ.
ಹೌದು, ಏನ್ ಮಾಡ್ತೀರಿ ನೀವು?
ಬಾಯಿ ಕೈ ಕಣ್ಣ ಮೂಗ ಮಾಡ್ಯಾನ ದೇವರ.
ಮಾಡ್ಯಾನ ದೇವರ.